ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದರೂ ಸತ್ಯ ಅನಿಸಿದ್ರೆ ಅಥವಾ ಇಷ್ಟ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಕೊಡೋದನ್ನು ಮರಿಬೇಡಿ. ಇಂದಿನ ದಿನ ತಮಗೆಲ್ಲ ತಿಳಿದಿರೋ ಹಾಗೆ ಯಾವುದ್ರ ಬಗ್ಗೆ ಮಾಹಿತಿ ಅಂತ ಕೊಡ್ತೀನಿ ಅಂತ ತಮಗೆ ಆಶ್ಚರ್ಯ ಪಡ್ಬೋದು. ಹಾಗೂ ನಿಮಗೆ ನನ್ನ ಹಿಂದಿನ ಎರಡು ವಿಡಿಯೋಲು ಸಾಕಷ್ಟು ವಿಚಾರ ಅದರ ಬಗ್ಗೆ ನೀಡಿದ್ದೀನಿ. ಇಂದಿನ ದಿನ ಶನಿಯ ಸಾಡೆ ಸಾತ್ ಹಾಗೂ ಪಂಚಮ ಶನಿ, ಅಷ್ಟಮ ಶನಿ ಅಂದರೆ ಈ ಮೂರು ಭಾಗಗಳ ಬಗ್ಗೆನೂ ಈ ವಿಡಿಯೋಲೇ ತಿಳಿಸ್ತೀನಿ. ಹಾಗೂ ವಕ್ರಿ ಭಾಗದಲ್ಲಿ ಅಂದರೆ ಶನಿ ಎಷ್ಟೋ ಜನರಿಗೆ ತಿಳಿದಿರ್ಬೋದು, ಏನು ಅಂದರೆ ಈಗ ಒಂದು ಸಿಂಹ ರಾಶಿಯಿಂದ ಮೀನ ರಾಶಿವರೆಗೂ ಅಂದರೆ ಸಾಡೆ ಸಾತ್ ಅಂದಿದ ತಕ್ಷಣ ಏಳುವರೆ ವರ್ಷ. ಆದರೆ ಇವಾಗ ಮಾತ್ರ ಯಾಕೆ ವರ್ಷದಿಂದ ವರ್ಷಕ್ಕೆ ಎರಡು ವರ್ಷ ಮೂರು ವರ್ಷ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥ ಮಾಹಿತಿ ಈ ವಿಡಿಯೋಲೇ ಕೊಡ್ತೀನಿ. ನೋಡಿ, ಸಾಡೆ ಸಾತ್ ಅಂದಿದ ತಕ್ಷಣ ತಮಗೆಲ್ಲ ತಿಳಿದ ವಿಚಾರ, ತಿಳಿಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ನಾನು ಹಿಂದಿನ ವಿಡಿಯೋಲಿ ಹೇಳಿದ್ದೆ, ಸಾಡೆ ಸಾತ್ ಅಂದ್ರೆ ಏಳು, ಎರಡೂವರೆ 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 ಅಂದ್ರೆ ಏಳೂವರೆ ವರ್ಷ ಒಬ್ಬ ಮನುಷ್ಯನಿಗೆ ಹೇಗೆ ಒಂದು ನಾವು ತಮಗೆಲ್ಲ ತಿಳಿದಿರ್ಬೋದು, ಏನು ಒಬ್ಬ ಅಕ್ಸಾಲಿಗ ಅಂದ್ರೆ ಒಂದು ಯಾವುದೇ ಒಂದು ಕಡಗವನ್ನು ಮಾಡಕ್ಕಾರೆ ಒಂದು ಏನು ಬೆಂಕಿಯಲ್ಲಿ ಅವನು ಆ ಕಬ್ಬಣನ ಕಾಯಿಸ್ತಾನೆ, ಅಂದ್ರೆ ಒಂದು ಆ ಕಾಯಿಸಿ ಹದ ಮಾಡ್ತಾನೆ, ಅಂದ್ರೆ ಆ ಒಂದು ಸ ಒಂದು ಏನು ಶಾರ್ಪ್ ಆಗಿ ಬರೋ ಹಂಗೆ ಹದ ಮಾಡ್ಕೊಂಡು ಆ ಕತ್ತಿಯನ್ನ ರೆಡಿ ಮಾಡ್ಕೊಂತಾನೆ. ಹಾಗೆ ಶನಿಯು ಕೂಡ ಈ ಒಂದು ಏಳುವರೆ ವರ್ಷದಲ್ಲಿ ನಾವು ಮಾಡಿದಂಥ ಪಾಪಾದಿಗಳು ಅಂದ್ರೆ ನಮ್ಮ ಹಿಂದಿನ ಜನ್ಮದ ಪಾಪ ಹಾಗೂ ಈ ಜನ್ಮದ ಪಾಪಾದಿಗಳನ್ನ ಒಂದು ಏನು ಒಂದು ತಾ ಒಂದು ಏನು ಒಂದು ಪಾಪ ಹಾಗೂ ಪುಣ್ಯದ ಫಲವನ್ನು ನೀಡ್ತಾ ಹೋಗ್ತಾನೆ. ಹಾಗಾಗಿ ಎಷ್ಟೋ ಜನ ತಮ್ಗೆ ಈ ಸಾಡೆ ಸಾತ್ ಅಂದಿದ ತಕ್ಷಣ ಭಯ ಪಡ್ಕೊಂತಾರೆ. ಆದ್ರೆ ಸಾಡೆ ಸಾತ್ ಅನ್ನೋದು ಸಿಕ್ಕಾಪಟ್ಟೆ ಒಳ್ಳೆಯ ಒಳ್ಳೆಯ ವಿಚಾರ. ಯಾಕಂದ್ರೆ ಈ ಸಾಡೆ ಸಾತಲ್ಲಿ ನಮ್ಗೇನಾದ್ರು ಸಾಡೆ ಸಾತಲ್ಲೇ ಏನ್ ಫಲ ಸಿಗುತ್ತಪ್ಪ ಅನ್ನತಕ್ಕಂಥ ವಿಚಾರನ ತಿಳಿಸ್ತೀನಿ ನೋಡಿ. ನಮಗೆ ಏನಾದರೂ ಮದುವೆಯ ಋಣ ಬಂದಿಲ್ಲ ಅಂದ್ರೆ, ಅಂದ್ರೆ ನಾವು ಮದುವೆ ಆಗಿಲ್ಲ ಅಂದ್ರೆ ಮದುವೆಯ ಋಣದ ಫಲ ಕೊಡುತ್ತೆ. ಅಂದ್ರೆ ಸಂತಾನದ ಋಣ ಅಂದ್ರೆ ನಮಗೆ ಸಂತಾನದ ಋಣ ಅಂದ್ರೆ ನಮ್ಮ ಮನೆಯ ಏಳಿಗೆಯನ್ನು ಕೊಡುತ್ತೆ. ಹಾಗೂ ಮತ್ತೆ ತಮ್ಗೆ ಇನ್ನೊಂದು ತಿಳಿದಿರ್ಲಿ, ಎಷ್ಟೋ ಜನ ಕೆಲಸ ಮಾಡ್ತಾ ಇರ್ತಾರೆ, ಒಂದು ಆ ಅವ್ರಿಗೆ ಪರ್ಮನೆಂಟ್ ಅನ್ನೋದು ಸ್ಥಾನ ಆಗಿರಲ್ಲ. ಹಾಗಾಗಿ ಈ ಪರ್ಮನೆಂಟ್ ಅನ್ನೋದು ಯಾವಾಗ ಆಗುತ್ತಪ್ಪ ಅಂದ್ರೆ ಸ ಏಳುವರೆ ವರ್ಷದಲ್ಲೇ. ಹಾಗಾಗಿ ಅದೇ ಒಂದು ಏಳುವರೆ ವರ್ಷದಲ್ಲಿ ತಮಗೆ ನನ್ನ ಹಿಂದಿನ ವಿಡಿಯೋಲಿ ಹೇಳಿದ್ದೆ, ಅದೇ ಒಂದು ತಂದೆ ಮಗನಿಗೂ ಅಂದ್ರೆ ನಮ್ಮೂರು ಆ ಮನೆಯಲ್ಲಿ ಮೂರು ಜನರಿಗೂ ಸಾಡೆ ಸಾತ್ ಅಂದ್ರೆ ಅಂದ್ರೆ ಏನಾದ್ರು ಅಂದ್ರೆ ತಂದೆ ತಂದೆಯ ಮಗನಿಗೂ ಅಂದ್ರೆ ನನಗೂ ಹಾಗೂ ನನ್ನ ಮಗು ಮಗನಿಗೂ ಸಾಡೆ ಸಾತ್ ಏಳುವರೆ ವರ್ಷ ಬಂದಿದ್ದೆ. ಆದರೆ ತಾತನಿಗೆ ಕೇಡು ಅಂದ್ರೆ ಆ ಒಂದು ತಂದೆ ತಂದೆ ಮಗನಿಗೆ ಬಂದ್ರೆ ತಾತನಿಗೆ ಕೇಡು ಅಂದ್ರೆ ಆ ಮೊಮ್ಮಗನಿಗೆ ಯ ಮ ಅಂದ್ರೆ ತಾತನಿಗೆ ಕೇಡು ಅಂದ್ರೆ ನನ್ನ ತಂದೆಗೆ ಕೇಡು ಅಂತ. ಅಂದ್ರೆ ಯಾವ ಭಾಗಕ್ಕೆ ಅಂದ್ರೆ ಆಯುಷ್ಯನ ಭಾಗಕ್ಕೆ ಕೇಡು ಅಂತ ಹೇಳಿದ್ದೆ. ಹೌದು. ಹಾಗೂ ಈ ತರ ಫಲಗಳು ಹೇಗ್ ಕೊಡುತ್ತೆ ಅನ್ನತಕ್ಕಂಥ ಮಾಹಿತಿನೂ ಈ ವಿಚಾರದಲ್ಲೇ ಹೇಳ್ತೀನಿ. ಅಂದ್ರೆ ಈ ಎರಡು ಏಳುವರೆ ಯಾವ ಭಾಗದಲ್ಲಿ ತೊಂದರೆ ಕೊಡುತ್ತಪ್ಪ ಅಂದ್ರೆ ಒಂದು ತಲೆಯ ವಿಚಾರ, ಇನ್ನೊಂದು ಎರಡೂವರೆ ವರ್ಷ ಹೊಟ್ಟೆಯ ಭಾಗ, ಇನ್ನೊಂದು ಕಾಲಿನ ಭಾಗ, ಈ ರೀತಿಯಲ್ಲಿ ಮೂರು ಭಾಗಗಳಾಗಿ ಡಿವೈಡ್ ಆಗತ್ತೆ. ಏನು ಅಂದ್ರೆ ಮೊದಲು ಏಳು ಎರಡೂವರೆ ವರ್ಷ ನಮ್ಮ ರಾಶಿಯಿಂದ ಹಿಂಭಾಗಿನ ರಾಶಿ, ನಿಮ್ಗೆ ಇವಾಗೆಲ್ಲ ತಿಳಿದಿರ್ಬೋದು ಮೀನ ರಾಶಿಯಲ್ಲಿ ಶನಿ ಇದ್ದಾರೆ. ಹಾಗಾಗಿ ಹಿಂದಿನ ರಾಶಿ ಯಾವ್ದಪ್ಪ ಅಂದ್ರೆ ಕುಂಭ ರಾಶಿ. ಅಂದ್ರೆ ಕುಂಭ ರಾಶಿಯಲ್ಲಿ ಶನಿ ಇದ್ದಾಗ ತಮ್ಗೆ ಸಾಡೆ ಸಾತ್ ಶುರುವಾಯ್ತು. ಹಾಗಾಗಿ ಸಾಡೆ ಸಾತ್ ಅನ್ನತಕ್ಕಂಥ ವಿಚಾರ ತಮ್ಗೆ ಅವಾಗಿಂದನೇ ಆಗಿದೆ. ಯಾವ ಒಂದು ತೊಂದರೆ ಅನುಭವಿಸ್ತಾ ಇದ್ರಿ ಅಂದ್ರೆ ತಲೆಗೆ ಸಂಬಂಧಪಟ್ಟದಂಥದ್ದು, ಅಂದ್ರೆ ಯಾವುದೋ ಬೇಡದೇ ಇರುವಂತ ವಿಚಾರವನ್ನು ತಲೆಗೆ ಹಾಕೊಂಡು ಒಂದು ವಿಚಾರ ಬರುತ್ತೆ. ಹಾಗಾಗಿ ನೆಕ್ಸ್ಟ್ ಮುಂದಿನ ವಿಚಾರ ಅಂದ್ರೆ ತಮ್ಗೆಲ್ಲ ತಿಳಿದಿರ್ಬೋದು, ಅಂದ್ರೆ ಆ ತಲೆಯ ಭಾಗ ಒಂದು ವಿಚಾರ ಬಂತು. ಮುಂದೆ ಹೊಟ್ಟೆಯ ಭಾಗ ಅಂದ್ರೆ ಒಟ್ ಅಂದ್ರೆ ಇವಾಗ ಮೀನ ರಾಶಿಯವ್ರಿಗೆ ಒಂದು ಹೊಟ್ಟೆ ಹಶು ಅಂದ್ರೆ ಹೊಟ್ಟೆ ಹಶು ಆಗದೇ ರೀತಿಯಲ್ಲಿ ಇರ್ಬೋದು. ಹಾಗೂ ಒಂದು ಯಾವುದೋ ಒಬ್ಬ ವ್ಯಕ್ತಿ ಅಂದ್ರೆ ನಮಗೆ ತಿನ್ನೋದೇ ಆಗದೆ ಇರೋ ಹಾಗೆ ಅಂದ್ರೆ ಬೇರೆಯವ್ರು ಏನೋ ಒಂದು ತಿನ್ಸ್ಬೇಕು ಆ ರೀತಿಯಲ್ಲಿ ಎರಡೂವರೆ ವರ್ಷ. ನೆಕ್ಸ್ಟ್ ಮುಂದಿನ ಎರಡೂವರೆ ವರ್ಷ ನಮ್ಗೆ ಏನಪ್ಪಾ ಆಗತ್ತೆ ಅಂದ್ರೆ ಒಂದು ಕೈ ಕಾ ಅಂದ್ರೆ ಎಡಭಾಗ ಕೈ ಕಾಲಿನ ನೋವು ಅನ್ನತಕ್ಕಂಥ ಸ್ಥಾನ ಬಲನೂ ಬರುತ್ತೆ. ಇದು ಯಾಕೆ ಈ ರೀತಿ ಇದೆ ಅನ್ನತಕ್ಕಂಥ ಮಾಹಿತಿನೂ ಹೇಳ್ತೇನೆ ನೋಡಿ. ಇವಾಗ ಈ ಭಾಗ ಹೇಳೋಕಾರೆ ಮೂರು ಭಾಗಗಳಿದೆ. ಯಾಕಂದ್ರೆ ಶನಿಗೆ ಮೂರು ಭಾಗಗಳಲ್ಲಿ ಅವ್ರಿಗೆ ಕಾಲ ಕಾಲು ಹೂನ ಹೂನ ಅಂತ ಆಗಿದೆ. ಅದು ಹೇಗಪ್ಪ ಆಯ್ತು ಅನ್ನೋದಾದ್ರೆ ಒಂದು ಈಶ್ವರನ ಪಟ್ಟ ಪಡೆಯಕಾರೆ ಅಂದ್ರೆ ಅವರ ಹೆಸರು ಬರೇ ಶನಿ ಆಗಿತ್ತು. ಮಧ್ಯಾಂತ ಕಾಲದಲ್ಲಿ ಅಂದ್ರೆ ಈ ನಾರದ ಮುನಿಗಳ ಒಂದು ಒಂದು ಗಂಗೆಯ ಒಂದು ಮದುವೆ ಅಂದ್ರೆ ಈಶ್ವರನ್ಗೂ ಮತ್ತೆ ಪಾರ್ವತಿಯು ಒಂದು ಆ ಪಗಡೆ ಹಾಡ್ತಾ ಇರ್ತಾರೆ. ಆ ಗಂಗೆಯನ್ನು ಹಕ್ಕಿದಾಗ ಒಂದು ಪಾರ್ವತಿಯಲ್ಲೂ ಮತ್ತು ಹಾಗೂ ಈಶ್ವರನಲ್ಲಿ ಜಗಳ ತಂದಿಟ್ಟು ಆ ಒಂದು ತಂದಿಟ್ಟು ಆ ಒಂದು ಗಂಗೆಯು ಹಾಗೂ ಪಾರ್ವತಿಯು ನಮ್ಮ ಭೂಮಿಗೆ ಬರ್ತಾರೆ. ಹಾಗಾಗಿ ಮತ್ತೆ ಗಿರಿಜಾ ಕಲ್ಯಾಣ ಹಾಗೂ ಅಂದ್ರೆ ಈಶ್ವರನು ಇಬ್ಬರನ್ನು ಮದುವೆ ಆಗ್ತಾರೆ. ಆ ಸಮಯದಲ್ಲಿ ಒಂದು ಈ ಈ ಶನೇಶ್ವರನು ಹೋಗಿ ಒಂದು ಪಟ್ಟ ಬೇಕು ಅಂದ್ರೆ ಈ ಶ ಈಶ್ವರನ ಪಟ್ಟ ಬೇಕು ಅಂತ ಕೇಳ್ಕೊತಾರೆ. ಹಾಗಾಗಿ ಒಂದು ಮಧ್ಯ ಅಂದ್ರೆ ಆ ಸಮಯದಲ್ಲಿ ಏನಪ್ಪಾ ಮಾಡ್ತಾರೆ ಅಂದ್ರೆ ಈ ಇವರಿಬ್ಬರನ್ನು ಅಂದ್ರೆ ಒಂದು ಗಂಗೆಯನ್ನು ಮತ್ತು ಪಾರ್ವತಿಯನ್ನು ಮದುವೆ ಆಗಕ್ಕಾರೆ ಒಂದು ಬ್ರಾಹ್ಮಣನ ವೇಷವಾಗಿ ಹೋಗ್ತಾರೆ. ಅಂದ್ರೆ ಆ ಸಮಯದಲ್ಲಿ ಹೋಗಿ ಈಶ್ವರನ ಪಟ್ಟಣ ಪಡೆಯಕ್ ಹೋಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಏನಪ್ಪಾ ಅಂದ್ರೆ ಒಂದು ಗಂಗೆ ನೀರಿಗೆ ಬಿದ್ದಿರ್ತಾರೆ. ಆ ಸಮಯದಲ್ಲಿ ಹೋಗಿ ಆ ಒಂದು ಮೊಸಳೆ ರೀತಿಯಲ್ಲಿ ಹೋಗಿ ತಿನ್ನಕ್ಕೆ ಅಂತ ಅಂದ್ರೆ ಕಚ್ಚಿ ಸಾಯಿಸ್ಲಿಕ್ಕೆ ಅಂತ ಹೋಗ್ತಾರೆ. ಆ ಒಂದು ಸಮಯದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿರತಕ್ಕಂಥ ಮರದಿನ ದಿಂಡಿನಿಂದ ಅವ್ರ ಕಾಲ್ನ ಹೊಡಿತಾರೆ. ಅವಾಗ ಅವ್ರಿಗೆ ಕಾಲು ಊನ ಅಂದ್ರೆ ಎಡಗಾಲು ಊನ ಅನ್ನೋದು ಒಂದು ಭಾಗ ಇದೆ. ಎರಡನೇ ಭಾಗ ಹೇಗಪ್ಪ ಬಂತು ಅಂದ್ರೆ ತನ್ನ ತಾಯಿಗೆ ಅಂದ್ರೆ ಗರ್ಭವತಿ ಆದಂತ ಒಂದು ತಾಯಿಗೆ ಅವರು ಎಡಗಾಲಿಂದ ಒದ್ದಿರ್ತಾರೆ. ಅಂದ್ರೆ ಅವ್ರು ಕೇಳಿದ್ನ ಪಡಿಲಿಲ್ಲ ಅನ್ನತಕ್ಕಂಥ ಕಾರಣಾಂತರವಾಗಿ ಅಂದ್ರೆ ಅವರು ಅಣ್ಣ ತಮ್ಮ ಇಬ್ರು ಜಗಳ ಆಡ್ತಾ ಇರ್ತಾರೆ, ಕೇಳಿದ್ನ ಕೊಡಲ್ಲ. ಹಾಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ತನ್ನ ತಾಯಿಯ ಬೈದಿದ ತಕ್ಷಣನೇ ತನ್ನ ಗ ಅವರು ಎಡಗಾಲಿಂದ ತನ್ನ ತಾಯಿಯನ್ನ ಒದಿತಾರೆ ಹೊಟ್ಟೆಗೆ. ಹಾಗಾಗಿ ಆ ಆ ತಾಯಿಯು ಅವ್ರಿಗೆ ಶಾಪ ಕೊಡ್ತಾರೆ. ಆವಾಗನು ಆ ಒಂದು ಕಾರಣದಿಂದನೂ ಅವ್ರಿಗೆ ಕಾಲು ಹೂನ ಅನ್ನೋದಂತ ಸ್ಥಾನ ಇದೆ. ಇನ್ನೊಂದು ಮೂರನೇ ಭಾಗವಾದ ಇದು ತಮ್ಗೆಲ್ಲ ತಿಳಿದಿರ್ಬೋದು ರಾವಣನ ವಿಚಾರ. ಅಂದ್ರೆ ರಾವಣ ತನ್ನ ಮಗ ಎನ್ ಯಾವುದೇ ಕಾರಣಕ್ಕೂ ಎಲ್ಲವನ್ನು ಪಡಿಬೇಕಪ್ಪ ಅನ್ನತಕ್ಕಂಥ ಒಂದು ಆಸೆ ಇರತಕ್ಕಂಥ ಯಾವ್ರೇ ಯಾವುದೇ ಒಬ್ಬ ತಂದೆ ತಾಯಿಗಳಿಗೂ ಆಸೆ ಏನಪ್ಪ ಇರುತ್ತೆ ಅಂದ್ರೆ ನಾನು ಕಷ್ಟಪಟ್ಟಂತೆ ನನ್ನ ಮಕ್ಕಳು ಇರಬಾರ್ದು ಅಂತ ಇರ್ತಾರೆ. ಹಾಗಾಗಿ ರಾವಣನು ಎಲ್ಲ ಗ್ರಹಗಳನ್ನು ಕಟ್ಟಾಕಿರ್ತಾರೆ. ಅಂದ್ರೆ ಎಲ್ಲ ಗ್ರಹಗಳನ್ನ ಕಟ್ಟಾಕಿರ್ತಾರೆ. ಆದ್ರೆ ಯಾವ ಭಾಗ ಅಂದ್ರೆ ಹನ್ನೊಂದನೇ ಮನೆಯಲ್ಲಿ ಕಟ್ಟಾಕಿರ್ತಾರೆ. ಆದ್ರೆ ಒಂದು ಶನಿಯ ಭಾಗ ಬಂದಾಗ ಶನಿಯು ನಿಧಾನವಾಗಿ ಅಂದ್ರೆ ಅವರು ಕಾಲು ಬಂದು ಹಿಂದಿನ ಮನೆಗೆ ಕಾಲು ಚಾಚಿರ್ತಾರೆ. ಹಾಗಾಗಿ ಒಂದು ಎಲ್ಲ ಅಂದ್ರೆ ಅವರು ಹಿಂದಿನ ಮನೆಯಾದ ಹನ್ನೆರಡನೇ ಮನೆಗೆ ಕಾಲು ಚಾಚಿರ್ತಾರೆ, ಅಂದ್ರೆ ವಯಸ್ಥಾನಕ್ಕೆ ಕಾಲು ಚಾಚಿರ್ತಾರೆ. ಹಾಗಾಗಿ ಆ ನಷ್ಟದ ಭಾಗ ಆಗತ್ತೆ ಅನ್ನತಕ್ಕಂಥ ಮಾಹಿತಿ ಈ ಒಂದು ಯಾರು ನಾರದ ಮುನಿಗಳು ಹೇಳ್ತಾರೆ. ನೋಡು, ಎಲ್ಲಾ ಗ್ರಹಗಳು ಹನ್ನೊಂದನೇ ಮನೆಯಲ್ಲಿ ನೀನ್ ಕಟ್ಟಾಕಿದ್ಯಪ್ಪ, ಆದ್ರೆ ಶನಿಯ ಕಾಲು ಹನ್ನೊಂದನೇ ಮ ಹನ್ನೆರಡನೇ ಮನೆಯಲ್ಲಿದೆ, ಹಾಗಾಗಿ ಏನ್ ಮಾಡ್ತೀಯೋ ನೋಡು ಅನ್ನತಕ್ಕಂಥ ಮಾಹಿತಿ ಕೊಡ್ತಾರೆ. ಆವಾಗ ಆ ರಾವಣ ಆ ಕಾಲು ಊನ ಮಾಡ್ತಾನೆ ಅನ್ನತಕ್ಕಂಥ, ಅಂದ್ರೆ ಆ ಕಾಲ್ನ ಹೊಡೆದು ಒಂದು ಮತ್ತೆ ಹನ್ನೊಂದನೇ ಮನೆಗೆ ಕಳಿಸ್ತಾನೆ ಅನ್ನತಕ್ಕಂಥ ಮಾಹಿತಿ ಇದು ಸಾಕಷ್ಟು ವಿಚಾರ ಈ ಸಾಕಷ್ಟು ಈ ಒಂದೇನು ಈ ಕತೆಗಳ ಭಾಗದಲ್ಲಿ ಬಂದಾಗ ಬುಕ್ಕಲ್ಲಿ ಸಿಗುತ್ತೆ ತಮ್ಗೆ. ಹಾಗಾಗಿ ಯಾವುದೇ ಒಂದು ಏಳುವರೆ ವರ್ಷ ಆಗಾತ ಆಗುವಂತ ಸಮಯದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಯಾವ ಭಾಗದಲ್ಲಿ ಊನ ಆಗುತ್ತಪ್ಪ ಅಂದ್ರೆ ಎಡಗಾಲು ಎಡಗೈ ಊನ ಆಗತ್ತೆ. ಹಾಗೂ.
ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಸಮಯದಲ್ಲಿ ಗ್ರ ಒಂದು ಸಾಡೆ ಸಾತ್ ನಡೆಯುವಂಥ ಸಮಯದಲ್ಲಿ ತಮ್ಗೆಲ್ಲ ಗೊತ್ತಿರ್ಬೋದು, ಇರತಕ್ಕಂಥ ವ್ಯಕ್ತಿಗಳೆಲ್ಲ ಶತ್ರುಗಳಾಗ್ತಾರೆ. ಏನು ಅಂದ್ರೆ, ನಾವ್ ಏನೇ ಯಾವುದೇ ಒಂದು ಸತ್ಯ ಹೇಳಿದ್ರು ಅದು ಸುಳ್ಳಾಗಿ ಕಾಡುತ್ತೆ. ತಮ್ಗೆಲ್ಲ ವಿಚಾರ ಗೊತ್ತಿರ್ಬೋದು, ರಾಜ ವಿಕ್ರಮನ ಕತೆ ಆಗಿರ್ಬೋದು, ಸಾಕಷ್ಟು ಆ ಒಂದು ಸತ್ಯ ಹರಿಶ್ಚಂದ್ರನ ಕತೆ ಆಗಿರ್ಬೋದು, ಎಲ್ಲಾ ಕತೆಗಳಲ್ಲೂ ಆ ಶನೇಶ್ವರನು ಒಂದೊಂದು ಸಾಕಷ್ಟು ವಿಚಾರದಲ್ಲಿ ಕಾಡಿ ಬೇಡಿ ಲಾಸ್ಟಲ್ಲಿ ಲಾಸ್ಟ್ ಕೊನೆಯ ಭಾಗದಲ್ಲಿ ಅಷ್ಟ ಐಶ್ವರ್ಯಾದಿಗಳನ್ನ ಕೊಟ್ಟು ಒಂದು ವಿಚಾರವಾಗಿ ತಿಳಿಸುತ್ತಾರೆ ಅಂತ ತಮ್ಗೆಲ್ಲ ಮಾಹಿತಿ ಇದೆ. ಆದ್ರೆ ಹಾಗೇನೆ ಒಂದು ಸಾಡೆ ಸಾತಲು ಅಷ್ಟೇ, ನಮಗೆ ಈ ಏಳುವರೆ ವರ್ಷದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ಅವನು ಅವನ ಪೂಜೆಯನ್ನು ಮಾಡಿದ ವ್ಯಕ್ತಿಗಳೇ ಆಗಿರ್ಬೋದು, ಅಥವಾ ಆ ಒಂದು ಯಾವುದೇ ಒಂದು ಈಶ್ವರನನ್ನ ಪೂಜೆ ಮಾಡುವುದೇ ಆಗಿರ್ಬೋದು, ಆಂಜನೇಯನ ಪೂಜೆ ಮಾಡುವುದೇ ಆಗಿರ್ಬೋದು, ಆದ್ರೆ ನಮಗೆ ಅವರಿನ ಪ್ರಭಾವ ಕಮ್ಮಿ ಆಗ್ಬೋದೇ ಹೊರ್ತು, ಆದ್ರೆ ಸಾಡೆ ಸಾತ್ ಅನ್ನತಕ್ಕಂಥ ವಿಚಾರ ಒಂದು ಭಾಗದಷ್ಟು, ಒಂದು ಎಳ್ಳು ಭಾಗದಷ್ಟು ಫಲ ಆದರೂ ನಮ್ಗೆ ನೀಡಲೇಬೇಕು ಅನ್ನತಕ್ಕಂಥ ಮಾಹಿತಿ ಇದೆ. ಆದ್ರೆ ತಮಗೆ ಈ ಒಂದು ಶ್ರಾವಣ ಮಾಸದಲ್ಲಿ ತಮ್ಗೆ ತಿಳಿಸಿದ್ದೆ ಈ ಒಂದು ಎಳ್ಳಿನ ವಿಚಾರ. ಆದಾಗೆ ಈ ಒಂದು ಎಳ್ಳನ್ನು ಕೊಟ್ಟು, ಎಳ್ಳು ಬೆಲ್ಲವನ್ನು ಕೊಟ್ಟು ಎಳ್ಳಾರತಿಯನ್ನು ಮಾಡಿದ್ದೆ ಆದ್ರೆ ಸಾಕಷ್ಟು ವಿಚಾರ ಅಂದ್ರೆ ಆ ಒಂದು ಏನು ಅವ್ರಿಗೆ ಪ್ರೀತಿಯಾಗಿ ಏನು ನಾವು ಒಬ್ಬ ಮನುಷ್ಯನಿಗೆ ಏನೇನ್ ಬೇಕೋ ಆ ಪ್ರತಿಫಲವನ್ನು ಅಂದ್ರೆ ನಮ್ಗೆ ಶಕ್ತಾನುಸಾರ ಆ ಯಪ್ಪನ್ಗೆ ಒಂದು ಒಂದು ಇಷ್ಟದಿಂದ ಪೂಜೆ ಮಾಡಿದ್ದಾರೆ ಆದ್ರೆ ನಮ್ಗೆಲ್ಲ ಕೇಳಿದ್ನೆಲ್ಲ ಕೊಟ್ಟು ಖುಷಿ ಪಡಿಸ್ತಾನೆ. ಆದ್ರೆ ಈ ಸಾಡೆ ಸಾತಲ್ಲಿ ನಮ್ಗೆ ಸಿಗತಕ್ಕಂಥ ಸ್ನೇಹಿತರು ಯಾರಪ್ಪ ಅಂದ್ರೆ ನಮ್ಮ ಜೀವಂತಾವಧಿ ಕಾಲದಲ್ಲಿ ಅಂದ್ರೆ ನಮ್ಮನ್ನು ಒಂದು ಪ್ರೀತಿಸುವಂತ ವ್ಯಕ್ತಿಗಳಾಗ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಸಿಗದಂತ ವ್ಯಕ್ತಿಗಳನ್ನ ನಾವು ಎಂದಿಗೂ ಮರಿಬಾರ್ದು. ಆ ಸಮಯದಲ್ಲಿ ಸಾಕಷ್ಟು ಜನ ಮಿತ್ರರು ಒಂದು ಶತ್ರುಗಳಾಗ್ತಾರೆ. ಯಾರಪ್ಪ ಅಂದ್ರೆ ನಮ್ಮ ಶತ್ರುಗಳು ಪಕ್ಕದಲ್ಲೇ ನಿಂತು, ಅಂದ್ರೆ ನಮ್ಮ ಮಿತ್ರರು ಶತ್ರುವನಂತೆ ಕಾಡ್ತಾ ಇರ್ತಾರೆ, ಅಂದ್ರೆ ನಮ್ಮ ಒಂದು ಶತ್ರುವಿನಂತೆ ಕಾಣ್ತಾ ಇರ್ತಾರೆ. ಅದು ಯಾರು ಅನ್ನೋದಕ್ಕಂತ ಮಾಹಿತಿ ಈ ಸಾಡೆ ಸಾತಲ್ಲೇ ತೋರ್ಸ್ ತೋರ್ಪಡೆ ಪಡುತ್ತೆ. ಹಾಗಾಗಿ ತಮ್ಗೆಲ್ಲ ತಿಳಿದಂತೆ ಸಾಡೆ ಸಾತ್ ಅನ್ನೋದು ಸಿಕ್ಕಾಪಟ್ಟೆ ಒಳ್ಳೇದು. ಹಾಗಾಗಿ ಯಾವುದೇ ಕಾರಣದಲ್ಲೂ ಆ ಸಾಡೆ ಸಾತ್ ಅನ್ನತಕ್ಕಂಥ ವಿಚಾರ ಬಂದಾಗ ನಾವು ಒಂದು ಶನೇಶ್ವರನ ಹಾಗೂ ಆಂಜನೇಯನ್ನು ಹಾಗೂ ಈಶ್ವರನನ್ನು ಒಂದು ಪೂಜೆಯನ್ನು ಮಾಡುತ್ತಾ ಹೋದಿದೆ ಆದರೆ ಅವರು ಸಾಕಷ್ಟು ಪ್ರೀತಿ ಆಗ್ತಾರೆ ಅನ್ನೋದಕ್ಕಂಥ ಮಾಹಿತಿ ಇಲ್ಲಿದೆ. ಹಾಗೂ ಪಂಚಮ ಶನಿ ಹಾಗೂ ಅಷ್ಟಮ ಶನಿ ಅನ್ನತಕ್ಕಂಥ ಮಾಹಿತಿ ಇದರಲ್ಲಿ ನೀಡ್ತೀನಿ ಅಂತ ಹೇಳಿದೆ. ಆದ್ರೆ ವಕ್ರಿ ಭಾಗದ ಫಲ ನನ್ನ ಮುನ್ ಇನ್ ಮುಂದಿನ ಭಾಗದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾಕಪ್ಪ ಅಂದ್ರೆ ವಕ್ರಿಯ ಭಾಗ ಸಕ್ ಸಿಕ್ಕಾಪಟ್ಟೆ ದೊಡ್ಡದು. ಹಾಗಾಗಿ ಹಾಗಾಗಿ ಈ ಒಂದು ಪಂಚಮ ಶನಿ ಅಂದ್ರೆ ಒಂದು ಶನಿಯು ಒಂದು ಐದನೇ ಮನೆಯಲ್ಲಿ ಇರತಕ್ಕಂಥ ಮಾಹಿತಿ.
ಇನ್ ತಮ್ಗೆಲ್ಲ ತಿಳಿದಿರ್ಬೋದು, ಇವಾಗ ಯಾವ್ದ್ರಲ್ಲಿದ್ದಾರಪ್ಪ ಅಂದ್ರೆ ಮೀನರಾಶಿಯಲ್ಲಿ ಶನಿ ಇದ್ದಾರೆ. ಆದ್ರೆ ಪಂಚಮ ಶನಿ ಯಾರಿಗೆ? ವೃಶ್ಚಿಕ ರಾಶಿಯಿಂದ, ಅಂದ್ರೆ ನಾವು ವೃಶ್ಚಿಕ ರಾಶಿಯಿಂದ ಒಂದು ಮೀನ ರಾಶಿಗೆ ಏಳ್ಸಿದ್ದೆ ಆದ್ರೆ ಐದನೇ ಮನೆ ಆಗುತ್ತೆ. ಐದನೇ ಮನೆ ಇದ್ದರೆ ಆದ್ರೆ ಯಾರಿಂದ ಕೇಡು? ತಾತನಿಂದ ಕೇಡು ಹಾಗೂ ಮಕ್ಕಳಿಂದ ಕೇಡು. ಅಂದ್ರೆ ಇವರಿಬ್ಬರಿನಿಂದ ನಮಗೆ ಒಂದು ಆರೋಗ್ಯದ ವಿಚಾರ ಆಗಿರ್ಬೋದು ಹಾಗೂ ಒಂದು ಅವರಿಂದ ಕಾಯಿಲೆ ಆಗಿರ್ಬೋದು, ಅಂದ್ರೆ ಆರೋಗ್ಯದ ವಿಚಾರ ಹಾಗೂ ಅವರಿಂದ ಕಾಯಿಲೆ ಆಗಿರ್ಬೋದು, ನಷ್ಟದ ವಿಚಾರ ಆದ್ರೂ ಆಗ್ಬೋದು. ಅಂದ್ರೆ ಅವರಿಂದ ಮಕ್ಕಳಿಂದ ನಮ್ಗೆ ಕೇಡು ಅಂತ ಲೆಕ್ಕ ಬರುತ್ತೆ. ಅದೇ ಅಷ್ಟಮ ಶನಿ ಅಂದ್ರೆ ಅಷ್ಟಮ ಶನಿ ಅನ್ನೋ ಅಂದಿದ ತಕ್ಷಣ ಸಿಂಹ ರಾಶಿಯಿಂದ ಮೀನ ರಾಶಿಗೆ ಅಷ್ಟಮ ಬರುತ್ತೆ. ಹಾಗಾಗಿ ಅವ್ರಿಗೇನಪ್ಪ ಅಂದ್ರೆ ಅವ್ರಿಗೆ ಅವರೇ ಒಂದು ನಷ್ಟದ ವಿಚಾರ ಅಂತ ಬರುತ್ತೆ. ಅಂದ್ರೆ ಯಾವುದೋ ಒಂದಕ್ಕೆ ಯಾವುದೋ ಒಂದು ಕಾರ್ಯಕ್ಕೆ ಒಂದು ಕಾ ಫಲ ಹಾಕಿರ್ತಾರೆ, ಆ ಕಾರ್ಯವು ನಷ್ಟವಾಗುತ್ತೆ. ಹಾಗಾಗಿ ಏನೇ ಒಂದು ಒಂದು ಕಾರ್ಯ ಮಾಡಕ್ಕಾರೆ ಏಳು ಬಾರಿ ಅಂದ್ರೆ ಎರಡು ಎರಡರಿಂದ ಏಳು ಬಾರಿ ಯೋಚಿಸಿ ಹಾಗೂ ಒಂದು ಸಾಕಷ್ಟು ವಿಚಾರಾದಿಗಳು ಮಾಡಿ ಮಾಡಿದ್ದೇ ಆದರೆ ಅವರ ಫಲ ಏನೇ ಇದ್ದರೂ ಸುಖಮಯವಾಗಿರುತ್ತೆ ಅನ್ನತಕ್ಕಂಥ ಮಾಹಿತಿ ಸಾಕಷ್ಟು ಇದೆ. ಹಾಗಾಗಿ ಒಂದು ಈ ವಿಚಾರ ತಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ಸಾಡೆ ಸಾತ್ ಅನ್ನೋದು ಸಿಕ್ಕಾಪಟ್ಟೆ ಒಳ್ಳೇದು. ಆದ್ರೆ ಪಂಚಮ ಶನಿ ಹಾಗೂ ಅಷ್ಟಮ ಶನಿ ಅಂದ್ರೆ ಅಷ್ಟಮ ಅಂದಿದ ತಕ್ಷಣ ಎಂಟನೇ ಮನೆ ಬರುತ್ತೆ, ಆಯುಷ್ಗೆ ಸಂಬಂಧಪಡುತ್ತೆ. ಎಷ್ಟೋ ಜನ ಆ ಅಷ್ಟಮ ಶನಿಯಲ್ಲೂ ತೀರೋಗಿದ್ದಾರೆ ಇದ್ದಾರೆ. ಹಾಗೆ ಈ ಒಂದು ಏಳುವರೆ ವರ್ಷದಲ್ಲಿ ತೀರೋಗಿದ್ದಾರೆ ಇದ್ದಾರೆ. ಆದ್ರೆ ಈ ಸಾಡೆ ಸಾತಲ್ಲಿ ತೀರೋಗಿದಂತ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಮಹಾನ್ ಕಟಕರು ಅಂತ ಹೇಳ್ಬೋದು. ಆದ್ರೆ ಯಾವುದೇ ಕಾರಣದಲ್ಲೂ ಏಳುವರೆ ವರ್ಷ ಸಾಡೆ ಸಾತಲ್ಲಿ ಯಾವುದೇ ಒಬ್ಬ ಮನುಷ್ಯನು ತೀರೋಗೋದಲ್ಲ. ಹಾಗಾಗಿ ಈ ನನ್ನ ಕೊನೆಯ ಭಾಗದಲ್ಲಿ ಶನಿಯ ಮಂತ್ರವನ್ನು ಹೇಳಿ ನಾನು ಪೂರ್ತಿಗೊಳಿಸ್ತಾ ಇದ್ದೀನಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗಜಂ ಛಾಯಾ ಮಾರ್ತಾಂಡ ಸಂಭೂತಂ ತನಮಾಮಿ ಶನೇಶ್ವರಾಯ ನಮಃ.